Hi friends, welcome to my channel. ಈ ವ್ಲಾಗ್ ಬಂದು ಭಾನುವಾರದ್ದು. ನಾನು ನಿಮಗೆ ಸೋಮವಾರನೇ ಇದನ್ನು ಇದು ಮಾಡಬೇಕಾಗಿತ್ತು, ಅಪ್ಲೋಡ್ ಮಾಡಬೇಕಾಗಿತ್ತು. ಬಟ್ ನೆಟ್ವರ್ಕ್ ಪ್ರಾಬ್ಲಮಿಂದ ಮಾಡೋಕ್ಕೆ ಆಗಲಿಲ್ಲ. ಎಷ್ಟು ಟ್ರೈ ಮಾಡಿದೆ, ಮಾಡೋಕ್ಕೆ ಆಗಲಿಲ್ಲ. ಮತ್ತು ಸಾಯಂಕಾಲನೇ ನಾನು ತೋಟಕ್ಕೆ ಬಂದಿದ್ದು. ಇಲ್ಲಿ ತೋಟದಲ್ಲಿ ಚೆನ್ನಾಗಿ ಸಿಗುತ್ತೆ ಟವರು. ಇನ್ನು ಮನೆ ಹತ್ರ ಹೋದ್ರಂತೂ ಅಸಲು ಫೋನ್ ಬರೋಕ್ಕೆ ಕೂಡ ಒಂದು ಟವರ್ ಸಿಗೋದಿಲ್ಲ, ಆ ಥರ ಆಗ್ತಾಯಿರುತ್ತೆ ಪ್ರಾಬ್ಲಮ್ಮು. ಅದಕ್ಕೆ ನಮ್ಮ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಭಾನುವಾರ ಬೆಳಿಗ್ಗೆ ಮನೆಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಹೋಗ್ತಾ ಇರ್ತೀವಲ್ವ. ಇನ್ನು ನನ್ನ ಮಗಂತೂ ಮುಟ್ಟಿದರ ಮುನಿಯ ಜೊತೆ ಆಟ ಆಡ್ತಾನೇ ಇರ್ತಾನೆ. ಬೇಗನೆ ಬರ್ತಾರೆ ಅವ್ರ ಪಪ್ಪ ಮತ್ತು ನಮ್ಮ ಗುಂಡ ಶೆಡ್ ಹತ್ರ. ಇನ್ನು ನಾನು ಅಲ್ಲಿ ಸ್ವಲ್ಪ ಬಾಕ್ಸ್ ಅವು ಇವು ಇರುತ್ತಲ್ಲ, ಅದೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಬರೋಷ್ಟಕ್ಕೂ ಸ್ವಲ್ಪ ಲೇಟ್ ಆಗುತ್ತೆ. ಇನ್ನು ಬರೋಷ್ಟರಲ್ಲಿ ಆಟ ಆಡ್ತಾಯಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಗುಂಡ ಅಂತೇಳಿ. ಇನ್ನು ನನಗೆ ಹೇಳ್ತಾ ಇದ್ದೆ, ನಮಗೆ ಮುಟ್ಟು ನೀನು ಮುಟ್ಟು ನೀನು ಮುಟ್ಟು ಅಂತ ಹೇಳ್ಬಿಟ್ಟು. ಇದಂತೂ ಸಿಕ್ಕಾಪಟ್ಟೆ ಬೆಳೆದಿದೆ ಇಲ್ಲಿ. ನಾನು ಮುಟ್ಟಿದರೆ ಮುನಿ ಬಂದು ಫಸ್ಟಿಗೆ ಸ್ಟಾರ್ಟಿಂಗ್ ನೋಡಿದ್ದೆ ನನ್ನ ಹಂಪೆಯಲ್ಲಿ. ನಾವು 6ನೇ ಕ್ಲಾಸು 7ನೇ ಕ್ಲಾಸ್ ಇದ್ದಾಗ ಟೂರ್ ಹೋಗಿದ್ವಿ ಹಂಪೆ ಹೊಸಪೇಟೆಗೆ. ಅಲ್ಲಿ ಜಾಸ್ತಿ ಇತ್ತು. ಅವಾಗ ನೋಡಿದ್ದು ನಾನು ಮತ್ತೆ ಇವಾಗಲೇ ನೋಡ್ತಾ ಇರೋದು. ಮತ್ತು ನನಗೆ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ ಮುಟ್ಟಿದರೆ ಮುನಿ. ಈ ತೋಟಕ್ಕೆ ಬಂದಾಗಲೇ ನಾನು ನೋಡಿದ್ದು ಅದನ್ನು. ಒಂಥರ ಖುಷಿಯಾಗುತ್ತೆ, ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿದೆ ಎಲ್ಲಿ ನೋಡಿದ್ರು ಕೂಡ. ಇನ್ನು ಅದನ್ನು ನೋಡಿದಾಗೆಲ್ಲ ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ ಅಲ್ಲೇ ಅದನ್ನು ಮುಟ್ಕೊಂಡು, ಅಷ್ಟು ಖುಷಿ ಆಗ್ತಾ ಇರುತ್ತೆ. ಇನ್ನು ಕೋಳಿ ಅಂತೂ ಸ್ವಲ್ಪ ಜಾಸ್ತಿನೇ ಇದ್ದಾವೆ, ಎಲ್ಲೆಲ್ಲೋ ಹೋಗ್ಬಿಟ್ಟಿರ್ತವೆ. ಇಷ್ಟು ಕೋಳಿ ಇಲ್ಲಿದ್ದರೆ ಅಲ್ಲಿ ಶೆಡ್ ಹತ್ರ ಅಂದರೆ ಮನೆ ಹತ್ರ ಕೂಡ ಜಾಸ್ತಿ ಇರುತ್ತೆ. ಇದೊಂದೇ ಒಂದು ಮರಿ ನೋಡಿ, ಚಿಕ್ಕ ಮರಿ ಅಷ್ಟೇ. ಮೊಟ್ಟೆ ಅಂತೂ ಎಲ್ಲೆಂದ್ರಲ್ಲೇ ಇಟ್ಟು ಬಂದುಬಿಡುತ್ತೆ, ಮೊಟ್ಟೆನೇ ಸಿಗೋದಿಲ್ಲ. ಅವು ಎಲ್ಲಾದರೂ ಕಾಣಿಸ್ತವೆ, ತೊಗೊಂಡ್ಬಿಟ್ಟು ಆರಿ ಕುಂದ್ರಿಸೋಣ ಅಂತಂದರೆ ಸಿಗೋದೇ ಇಲ್ಲಂತೆ. ಅದು ಮತ್ತು ತೋಟದ ಮೇಲೆ ಸ್ವಲ್ಪ ಜಾಗ ಫ್ರೀ ಇರುತ್ತೆ, ಅವಾಗ ಎಲ್ಲಿ ಬೇಕು ಅಲ್ಲಿ ಹೋಗಿ ಇಟ್ಟು ಬಂದುಬಿಡ್ತವೆ. ಇನ್ನು ಅದಕ್ಕೋಸ್ಕರ ಇನ್ನು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣವೇ ಇನ್ನು ಪವಿತ್ರ ಅಡುಗೆ ಸ್ಟಾರ್ಟ್ ಮಾಡಿದ್ಲು. ಸ್ವಲ್ಪ ಬೇಗನೆ ಬಂದ್ವಿ. ಇನ್ನು ಅಡುಗೆ ಯಾವಾಗ ತಾನೇ ಆಗ್ತಾಯಿತ್ತು, ಅನ್ನ ಮಾಡಿಟ್ಟು ಮತ್ತು ಒಂದು ಕಡೆ ಮುದ್ದೆಗೆ ಇಟ್ಬಿಟ್ಟು ಇವಾಗ ಸೊಪ್ಪೆಲ್ಲ ಬೇಯಿಸಿ ಎಲ್ಲ ಇಟ್ಟಿದ್ಲು ರೆಡಿ ಮಾಡಿ. ಇನ್ನು ಸೊಪ್ಪು ಒಗ್ಗರಣೆ ಮತ್ತು ಬಸ್ಸಾರು ಮಾಡಿ ಮುದ್ದೆ ಒಂದು ಕಟ್ಟಿದ್ರೆ ಮುಗೀತು ಅಡುಗೆ ಕೆಲಸ ಅಂತ ಹೇಳಿ. ಇನ್ನು ಅಕ್ಕ ಫೋನ್ ಮಾಡಿತ್ತು, ಫೋನಲ್ಲಿ ಮಾತಾಡ್ಕೊತ ಇನ್ನು ಅಡುಗೆ ಕೆಲಸ ಮಾಡ್ತಾಯಿದ್ಲು. ಅಷ್ಟೇ ಹೆಣ್ಮಕ್ಳು ಹಿಂಗೆ ಫೋನ್ ಬಂದರೂ ಕೂಡ ಮನೆಯಿಂದ ಇನ್ನು ಕೂತ್ಕೊಂಡು ಮಾತಾಡೋಷ್ಟು ಟೈಮ್ ಕೂಡ ಇರೋದಿಲ್ಲ. ಬೆಳಗ್ಗೆ ಟೈಮ್ ಫೋನ್ ಮಾಡಿದ್ರಂತೂ ಕೆಲಸನೂ ಇರುತ್ತೆ, ಅಡುಗೆ ಕೆಲಸನೂ ಇರುತ್ತೆ, ಮನೆ ಕೆಲಸನೂ ಇರುತ್ತೆ. ಹೆಂಗೋ ಮಾತಾಡ್ಕೊತಾನೆ ಆ ಕೆಲಸಗಳೆಲ್ಲ ಮಾಡ್ಕೋಬೇಕು. ಪವಿತ್ರ ಅಷ್ಟರ ಅಕ್ಕನ ಜೊತೆ ಮಾತಾಡ್ತಾಯಿದ್ಲು, ಈ ಕಡೆ ಕೆಲಸ ಮಾಡ್ತಾಯಿದ್ಲು. ಇನ್ನು ಬಸ್ಸಾರಿಗೆ ಏನೇನು ಬೇಕು ಅನ್ನೋದು ಕೂಡ ಎಲ್ಲ ಕೂಡ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾಗಲೇ, ಒಗ್ಗರಣೆಗೆ ಮತ್ತು ಸಾಂಬಾರಿಗೆ ಏನೇನು ಬೇಕಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ಹಂಗೆ ಮಾತಾಡ್ಕೊತ ಸ್ವಲ್ಪ ಅಡುಗೆ ಕೆಲಸ ಮಾಡ್ಕೊತಾ ಇದ್ಲು. ಬಸ್ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಸೊಪ್ಪು ಸಾರು. ಮತ್ತು ಸೊಪ್ಪು ಕಿತ್ಕೊಬಂದಿದ್ಲಲ್ಲ, ಅದಕ್ಕೆ ಸ್ವಲ್ಪ ಹುಳಿ ಮೊಳಕೆ ಕಾಳು ಮತ್ತು ಸ್ವಲ್ಪ ಬೇಳೆಕಾಳು ಎಲ್ಲ ಹಾಕ್ಬಿಟ್ಟು ಮಿಕ್ಸು ಅದನ್ನು ಬೇಯಿಸಿ ಇಟ್ಟಿದ್ಲು. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫಸ್ಟಿಗೆ ಅಂದರೆ ಹಸಿರು ಮೆಣಸಿನ್ಕಾಯಿ ಹುರ್ಕೊಂಡು ಇವಾಗ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಅದೆಲ್ಲ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಬಸ್ಸಾರಿಗೆ. ಇನ್ನು ಇಲ್ಲಿ ಬಂದು ನೋಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ. ಸ್ವಲ್ಪ ಕಾಯಿ ತುರಿ, ಹಸಿರು ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡಿರೋದು, ಮತ್ತು ಒಂದು ಸ್ವಲ್ಪ ಸೊಪ್ಪು, ಇನ್ನು ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆಹಣ್ಣು, ಜೀರಿಗೆ ಅದೆಲ್ಲ ಇಷ್ಟು ಹಾಕೊಂಡ್ಬಿಟ್ಟು ಎಲ್ಲ ರುಬ್ಕೊಳ್ಳೋದಷ್ಟೇ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇನ್ನು ನಮ್ಮ ಮನೇಲಿ ಬೆಳಗ್ಗೆ ಟೈಮು ಅಷ್ಟೇ ಮತ್ತು ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಮಿಕ್ಕಿರುತ್ತೆ ಸಾಂಬಾರು, ಅಷ್ಟು ಖಾಲಿ ಆಗುತ್ತೆ. ಎಷ್ಟು ಜಾಸ್ತಿ ಮಾಡಿದ್ರು ಕೂಡ ಒಂದೊಂದು ಟೈಮ್ ಸಾಯಂಕಾಲಕ್ಕೆ ಸ್ವಲ್ಪ ಮಿಕ್ಕುತ್ತೆ, ಇಲ್ಲಾಂದರೆ ಮಿಕ್ಕೋದೇ ಇಲ್ಲ. ಈ ಥರ ಬಸ್ಸಾರು ಮಸ್ಕಾಯಿ ಅದೆಲ್ಲ ಮಾಡಿದ್ರಂತೂ ಕಂಪಲ್ಸರಿ ಖಾಲಿ ಆಗೇ ಆಗುತ್ತೆ. ಅಷ್ಟು ಇಷ್ಟಪಟ್ಟು ತಿಂತಾರೆ ಸೊಪ್ಪಂತೂ. ಇನ್ನು ಸೊಪ್ಪು ತಿಂದರೆ ತುಂಬ ಒಳ್ಳೇದಲ್ವ. ಇನ್ನು ಹೊಲ್ದಲ್ಲಂತೂ ಸ್ವಲ್ಪ ಸಿಗ್ತಾ ಇರುತ್ತೆ ಸದ್ಯ ಈಗ. ಸ್ವಲ್ಪ ಇನ್ನು ಮಳೆ ಬಂದಿದ್ದರೆ ಇನ್ನೂ ಚೆನ್ನಾಗಿ ಸಿಗೋದು, ಮಳೆನೇ ಇಲ್ಲಲ್ವ, ಆದರೂ ಕೂಡ ಸ್ವಲ್ಪ ಸಿಗುತ್ತೆ. ಇನ್ನು ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನು ಚಿಕ್ಕಮ್ಮರ ಮನೆ ಹತ್ರ ಬಂದೆ. ನಮ್ಮ ಚಿಕ್ಕಮ್ಮ ಇದ್ದಾರೆ ಇಲ್ಲಿ. ಇಲ್ಲಿ ಬಂದೆ. ಅವ್ರದ್ದು ಇವತ್ತು ಭಾನುವಾರ ಗಾರ್ಮೆಂಟ್ಸ್ ರಜೆ ಇತ್ತು, ಇನ್ನು ಹೋಗಿರಲಿಲ್ಲ ಅವರು ಕೆಲಸಕ್ಕೆ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನಿಜವಾಗ್ಲೂ ಇದಿಷ್ಟೇ ಫ್ರೆಂಡ್ಸ್, ಇದು ಚಿಕ್ಕ ರೂಮು, ಫುಲ್ಲು ಏಕ ಇದೆ, ಅಡ್ಗೋಡೆನೇ ಇಲ್ಲ. ಇನ್ನು ನಮ್ಮ ಯೋಶಿತನ ಕೂಡ ಕರ್ಕೊ ಬಂದಿದ್ದೆ, ಆಗಲೇ ರಿಸೀಸ್ ಮಾಡ್ಕೊಂಬಿಟ್ಟಿದ್ದಾಳೆ. ಕರ್ಕೊಬಂದಿದ್ದೆ ಸ್ವಲ್ಪ ಅವ್ರಿಗೆಲ್ಲ ಅಡುಗೆ ಎಲ್ಲ ಆಗಿ ಸ್ವಲ್ಪ ಊಟಕ್ಕೆ ಇಡಲಿ ಅಂತೇಳ್ಬಿಟ್ಟು ಇನ್ನು ಇತ್ಲಕ್ಕೆ ಎತ್ಕೊಬಂದೆ ನಾನು. ಇಲ್ಲಿ ನೋಡಿ ವಾಷಿಂಗ್ ಮಿಷಿನ್ ಕೂಡ ಇಟ್ಟಿದ್ದಾರೆ ಹೊರಗಡೆ. ಇದು ಅದು ಸ್ವಲ್ಪ ಬಟ್ಟೆ ಎಲ್ಲ ಹಾಕಿತ್ತು ಚಿಕ್ಕಮ್ಮ ಮತ್ತು ಭಾನುವಾರನೇ ತಾನೇ ಮನೇಲಿರೋದು, ಅದಕ್ಕೋಸ್ಕರ ಇನ್ನು ವಾಷಿಂಗ್ ಮಿಷಿನ್ ಬಟ್ಟೆ ಎಲ್ಲ ಹಾಕಿತ್ತು. ಇಷ್ಟೇ ಇದು ಮನೆ. ಇದು ಹೊರಗಡೆ ಬಂದುಬಿಟ್ಟು ಮಂಚೆಲ್ಲ ಇಟ್ಟಿದ್ದಾರೆ, ಇದು ಒಳಗಡೆ ಇಷ್ಟೇ. ಇದು ಬಂದುಬಿಟ್ಟು ಚಿಕ್ಕದು ಇದೆ, ಅಲ್ಲಿ ಸ್ವಲ್ಪ ಮೇಕೆ ಎಲ್ಲ ಕಟ್ಟಾಕಿದ್ದಾರೆ, ಅದೇನು ಯೂಸ್ ಮಾಡಲ್ಲ. ಅದು ಸ್ವಲ್ಪ ಅವರು ರೂಮ್ ಬಂದುಬಿಟ್ಟು ಮುಂದ್ಗಡೆ ಸ್ವಲ್ಪ ಶೀಟೆಲ್ಲ ಹಾಕ್ಕೊಂಡಿದ್ದಾರೆ ಇಷ್ಟೇ. ಇವಾಗ ಲೋನ್ ಇಲ್ಲ, ಸ್ವಂತ ಕಟ್ಟಿಸ್ಬೇಕು ಅಂತ ಇದ್ದಾರೆ. ಅದಕ್ಕೆ ತುಂಬ ಕಷ್ಟಪಟ್ಟು ದುಡಿತಾ ಇದೆ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲರೂ ಕೂಡ. ಇಷ್ಟೇ. ಇದು ಅಡ್ಗೋಡೆ ಕೂಡ ಇಲ್ಲ, ಏಕ ಒಂದು ರೂಮ್ ಇದೆ. ಪಾಪ ಸಂಡೇ ಅಲ್ವಾ, ತುಂಬ ಕೆಲಸ ಇದೆ ಶಾರದಾ, ಇದೆಲ್ಲ ಕ್ಲೀನ್ ಮಾಡಬೇಕು, ಎತ್ತಿಡಬೇಕು, ನನಗಂತೂ ಸಾಕಾಗುತ್ತೆ. ಭಾನುವಾರ ಬಂದರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದರೂ ಕೂಡ ರೆಸ್ಟೇ ಸಿಗ್ತಾಯಿಲ್ಲ. ಇನ್ನೂ ಒಂದು ರಾಶಿ ಬಟ್ಟೆ ಇದೆ, ಎಲ್ಲ ಮಡ್ಚಿಡಬೇಕು ಅಂತ ಹೇಳ್ತಾ ಇತ್ತು. ಹಂಗೇನೆ ಗಾರ್ಮೆಂಟ್ಸ್ಗೆ ಹೋಗಿರೋ ಪರಿಸ್ಥಿತಿ ಅಂತೂ ಹಾಗೇನೆ. ಭಾನುವಾರ ಒಂದಿನ ಬಂದರೆ ಸಾಕು, ಮನೆಯೆಲ್ಲ ಕ್ಲೀನ್ ಮಾಡೋದು ಮತ್ತು ಬಟ್ಟೆ ಒಗೆಯೋದು, ಮನೆ ಕೆಲಸನೇ ಇಡಿಸ್ತಾ ಇರುತ್ತೆ. ಹಾಗೇನೆ ಹೇಳ್ತಾಯಿದ್ರು. ಅಷ್ಟೇ ಚಿಕ್ಕಮ್ಮ ಗಾರ್ಮೆಂಟ್ಸಲ್ಲಿ ಕೆಲಸಕ್ಕೆ ಹೋದರೆ ಹಿಂಗೆ ಇರುತ್ತೆ ಅಂತ ಹೇಳ್ತಾ ಹಂಗೆ ಮಾತಾಡ್ತಾ ಇದ್ದು ಒಂದು ಸ್ವಲ್ಪ ಹೊತ್ತು. ಇನ್ನು ಅಲ್ಲಿಂದನೇ ತರಕಾರಿ ಎಲ್ಲ ತೊಗೊಂಬಂದ್ಬಿಡ್ತಾರಂತೆ. ಇನ್ನು ಗೊತ್ತಲ್ಲ ಗಾರ್ಮೆಂಟ್ಸ್ ಅಂದರೆ ಗಾರ್ಮೆಂಟ್ಸ್ ಮುಂದೆ ಸಂಜೆ ಆದರೆ ಸಾಕು ಎಷ್ಟೊಂದು ಜನ ತರಕಾರಿ ಮತ್ತು ಬೇರೆ ಬೇರೆ ಹಣ್ಣು ಐಟಮ್ಮು ಅದೆಲ್ಲ ಇಟ್ಟಿರ್ತಾರೆ, ಸೊಪ್ಪು ಅದೆಲ್ಲ ಸಿಗ್ತಾ ಇರುತ್ತೆ, ಚೆನ್ನಾಗಿ ಸಿಗುತ್ತೆ, ಚೆನ್ನಾಗಿ ಕೊಡ್ತಾ ಇರ್ತಾರೆ. 10 ರೂಪಾಯಿಗೆ 3 ಕಟ್ಟು ಸಬ್ಬಕ್ಕಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಆ ಥರ ಎಲ್ಲ ಮಾರ್ತಾ ಇರ್ತಾರೆ. ಆವಾಗಲೇ ತೊಗೊಂಬಂದ್ಬಿಡ್ತೀನಿ. ಇಲ್ಲಿ ಬರೋರ ಹತ್ರ ಅಂತೂ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಅಲ್ಲಿಂದನೇ ತರ್ತೀನಿ ಅಂತ ಹೇಳ್ತಾಯಿದ್ರು. ಇನ್ನು ಸೊಪ್ಪು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಇನ್ನು ಮನೆಗೆ ಬಂದೆ. ಇನ್ನು ಊಟದ ಟೈಮು ಒಂದು 8:30 8:45 ಅಷ್ಟೊತ್ತಿಗೆ ಊಟ ಆಗಿಬಿಡ್ಬೇಕು ನಮ್ಮ ಮನೇಲಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಮಕ್ಕಳಿಗೆ ಊಟ ಮಾಡಿಸ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ. ಏನು ಮಾಡಿದ್ರು ಕೂಡ ಒಂದೊಂದು ಸತಿ ಊಟನೇ ಮಾಡೋದಿಲ್ಲ. ಇನ್ನು ಅವನು ಬೇಗ ಊಟ ಮಾಡ್ದ, ನೀನು ಬೇಗ ತಿನ್ನು ಅಂತ ಹೇಳೋದು.
ಅವ್ನು ನೋಡು ದನದ ಖಾಲಿ ಆಯಿತು, ನೀನು ಬೇಗ ತಿನ್ನು ಅನ್ನೋದು ಹಿಂಗೆ ಇರುತ್ತೆ ನಮ್ಮ ಮನೇಲಿ. ಅವ್ರಿಗೆ ಊಟ ಮಾಡಿಸೋಷ್ಟೊತ್ತಿಗೆ ಒಂದು 9:30 10 ಗಂಟೆ ಅಂತೂ ಆಗೇ ಆಗುತ್ತೆ. ಒಂದೊಂದು ಸತಿ ಅಷ್ಟು ಸತಾಯಿಸ್ತಾ ಇರ್ತಾರೆ. ಇಲ್ಲ ಒಂದೊಂದು ಸತಿ ಬೇಗ ಅವ್ರಿಗೇನು ಇಷ್ಟ ಆಗಿರೋದು ಮಾಡಿದ್ರಂತೂ ಬೇಗನೆ ಊಟ ಮಾಡಿಬಿಡ್ತಾರೆ, ಆ ಥರ ಇರುತ್ತೆ. ಇನ್ನು ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ಕೆಲಸ ಎಲ್ಲ ಮುಗಿಸಿ ಇನ್ನು ಸುಮ್ಮನೆ ಹಿಂಗೆ ಬಂದೆ. ಇಲ್ಲಿ ನಮ್ಮ ಚಿಕ್ಕಮ್ಮರ ಅಂದರೆ ಇನ್ನೊಬ್ಬ ಚಿಕ್ಕಮ್ಮ ಇದ್ದಾರೆ, ಅವರು ಹತ್ರ ಬಂದೆ. ಇಲ್ಲೆಲ್ಲ ಬಲೆ ಎಣಿತಾ ಇದ್ದರು. ಇದು ಬಂದುಬಿಟ್ಟು ಹತ್ತಿ ಗಿಡ ಹಾಕಿದ್ದಾರೆ ಹೊಲದಲ್ಲಿ ಅವರು. ಅದಕ್ಕೋಸ್ಕರ ಹಂದಿ ಕಾಟ ಜಾಸ್ತಿ ಆಗಿಬಿಟ್ಟಿದೆ ಅಂತ, ಸಿಕ್ಕಾಪಟ್ಟೆ ಹಂದಿ ಕಾಟ ಅಂತ ನೈಟೆಲ್ಲ ಅಲ್ಲೇ ಇರ್ತಾರೆ ಪಾಪ ಅವರು. ತೊರೆ ಇದೆ ನಮ್ಮೂರ ಹತ್ರ, ತುಂಬ ದೂರ ಇದೆ ತೊರೆ. ಅಲ್ಲಿಂದ ಕೂಡ ಒಬ್ಬೊಬ್ಬರೇ ಇರ್ತಾರೆ ಅಲ್ಲೆಲ್ಲ ಹೊಲಗಳಲ್ಲೆಲ್ಲ. ಅದಕ್ಕೆ ಸ್ವಲ್ಪ ಬಲೆ ಎಲ್ಲ ಎಣ್ಬಿಟ್ಟು ಕಟ್ಟಬೇಕಮ್ಮ, ಹಂದಿ ಕಾಟ ಅಂತೂ ಸಿಕ್ಕಾಪಟ್ಟೆ ಕಾಟ ಆಗಿಬಿಟ್ಟಿದೆ ಅಂತೇಳ್ಬಿಟ್ಟು ತರಿಸಿದ್ರು. ಇದಕ್ಕೆಲ್ಲ ಸ್ವಲ್ಪ ದಾರ ಎಲ್ಲ ಅದರೊಳಕ್ಕೆ ಇದು ಮಾಡ್ತಾ ಇರ್ತಾರೆ. ಅಂದರೆ ಭಾಳ ಲೇಟ್ ಹಿಡಿಯುತ್ತೆ ಇದು ಕೆಲಸ. ಒಂಚೂರು ಗಾಳಿ ಅಂದರೆ ಇನ್ನು ಸಿಕ್ಕಾಪಟ್ಟೆ ಗಾಳಿ, ಗಾಳಿಲಂದರೆ ಸ್ವಲ್ಪ ಬೇಗ ಕೆಲಸ ಆಗುತ್ತೆ, ಗಾಳಿ ಇದ್ರಂತೂ ಕೆಲಸನೇ ಆಗೋದಿಲ್ಲ. ಇದು ಬಂದುಬಿಟ್ಟು ದ್ಯಾಮಜ್ಜನ ದೇವಸ್ಥಾನ ನಮ್ಮದು, ದ್ಯಾಮಲಾಂಬ ಅಂತಾರಲ್ಲ ಆ ದೇವಸ್ಥಾನ. ಎಷ್ಟು ಫ್ರೀ ಆಗಿದೆ ಅಂದರೆ ಸಖತ್ತು ಫ್ರೀ ಆಗಿದೆ. ಹಿಂಗೆ ಮಧ್ಯಾಹ್ನ ಟೈಮೆಲ್ಲ ಬಂದುಬಿಟ್ಟು ಆರಾಮ್ಸೆ ಇಲ್ಲಿ ಕುತ್ಕೊಂಡು ಆರಾಮಾಗಿ ಟೈಮ್ ಇದು ಮಾಡ್ಕೊಂಡು ಹೋಗ್ಬೋದು. ಇನ್ನು ಮಕ್ಕಳಂತೂ ಚಿಕ್ಕ ಮಕ್ಳು ಆಟ ಆಡೋದಕ್ಕಂತೂ ಚೆನ್ನಾಗಿದೆ ಈ ಪ್ಲೇಸ್ ಬಂದು. ಇಷ್ಟಿದೆ ಅಂದರೆ ಇದು ದೇವಸ್ಥಾನ. ಆ ಕಡೆ ಬಂದು ಗಣೇಶನ ದೇವಸ್ಥಾನ ಇದೆ. ನಾನು ಅದೆಲ್ಲ ಸ್ವಲ್ಪ ವೀಡಿಯೋ ಮಾಡಲಿಲ್ಲ. ಇನ್ನು ನಮ್ಮ ಪ್ರದೀಪ್ ಅವರೆಲ್ಲ ಸ್ವಲ್ಪ ಇದು ಮಾಡ್ತಾಯಿದ್ರಲ್ಲ, ಅದನ್ನು ಕೇಳ್ತಾ ಇದ್ದೆ, ಇದನ್ನು ಯಾವ ಥರ ದಾರನೆಲ್ಲ ಅದರೊಳಗೆ ಇದು ಏರ್ಸೋದು ಅಂತೇಳ್ಬಿಟ್ಟು ಕೇಳ್ತಾ ಇದ್ದೆ. ಅವನು ಈ ಥರ ಅಂತ ಹೇಳ್ತಾ ಇದ್ದ. ನೋಡ್ತಾ ಇರ್ಬೋದು ಎಷ್ಟು ಉದ್ದ ಅಂತ ಹೇಳಿ. ಇಲ್ಲ ದೇವಸ್ಥಾನದೊಳಗಿಂದ ಹಿಡ್ದ್ಬಿಟ್ಟು ಆ ಕಡೆ ನಮ್ಮ ಚಿಕ್ಕಮ್ಮ ಬಂದು ಆ ಕಡೆ ಮನೆಗಳಿದೆ ಲಾಸ್ಟ್ ಮನೆಯವ್ರಿಗೂ ಅಷ್ಟುದ್ದ ಇದು ಮಾಡ್ಕೊಂಡಿದ್ರು. ಇನ್ನು ಬೆಳೆ ಇಡೋದು ಇಟ್ಬಿಟ್ಟಿದ್ದಾರೆ. ಇವಾಗಂತೂ ಅದನ್ನು ಕಾಯೋದಕ್ಕೆ ಒಬ್ರು ಯಾವಾಗಲೂ ಕೂಡ ಇರಲೇಬೇಕು. ಇನ್ನು ಅದಕ್ಕೆ ಎಷ್ಟು ಪಟಾಕಿ ಸೌಂಡ್ ಇಟ್ಟರು ಕೂಡ ಕೇಳಲ್ಲ, ಏನು ಮಾಡಿದ್ರು ಕೇಳೋದಿಲ್ಲಂತೆ. ಸ್ವಲ್ಪ ಸಂಜೆ ಆದರೆ ಸಾಕು ಎಲ್ಲ ಬಂದ್ಬಿಡ್ತಾವಮ್ಮ, ಎಷ್ಟೊಂದಿದ್ದಾವೆ, ನಮಗೆ ಭಯ ಆಗುತ್ತೆ ಅಷ್ಟಿಷ್ಟು ದಪ್ಪ ಇದ್ದಾವೆ ಹಂದಿಗಳು ನೋಡಿದ್ರೇ ಅಂತ ಹೇಳ್ತಾ ಇರ್ತಾರೆ. ಇನ್ನು ಫೈನಲಿ ದಾರ ಎಲ್ಲ ಇದು ಮಾಡಿದ್ದಾಯಿತು. ಇನ್ನು ಚಿಕ್ಕಮ್ಮ ಎಲ್ಲ ಸ್ವಲ್ಪ ನೀಟಾಗಿ ಸುತ್ಕೊಂಡ್ಬರ್ತಾ ಇದ್ದಾರೆ. ಮತ್ತೆ ಇದಕ್ಕೆ ಇನ್ನೊಂದು ಸತಿ ದಾರ ಹಾಕ್ಬೇಕಂತೆ ಅದ್ರೊಳಗೆ. ಅದಕ್ಕೆ ಅಮ್ಮ ಭಾಳ ಕೆಲಸ ಐತಮ್ಮ, ಇದು ಸ್ವಲ್ಪ ಲೇಟ್ ಇಡ್ಸುತ್ತೆ ಅಂತೇಳ್ಬಿಟ್ಟು. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮಕ್ಕಳು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ ನಿಮಗೆ, ಅದಕ್ಕೆ ಬೇಗ ಕೆಲಸ ಆಗ್ತಾ ಇದೆ ಅಂತ ನಾನು ಹಂಗೆ ಕಾಮಿಡಿ ಮಾಡ್ತಾ ಇದ್ದೆ. ಇಲ್ಲಿ ನಮ್ಮ ಧನು ಮತ್ತು ನಮ್ಮ ಗುಂಡ ಬಂದುಬಿಟ್ಟು ಅವ್ರ ತಾತ ಆ ಕಡೆ ತಗೊಂಡು ಹೋದಂಗೆಲ್ಲ ಅದನ್ನೇ ನೀಟಾಗಿ ಹಿಂಗೆ ಇಟ್ಕೊಂಡು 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 ಹೋಗ್ತಾ ಇದ್ದಾರೆ. ಏನೋ ಒಂಥರ ಖುಷಿ ಮಕ್ಕಳಿಗೆ ಈ ಥರ ಫಸ್ಟ್ ಟೈಮ್ ನೋಡಿದಾಗ, ಏನೋ ಕೆಲಸ ಮಾಡ್ತಾ ಇದ್ದಾರಲ್ಲ ಅನ್ನೋ ಒಂದು ಕುತೂಹಲ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಇರ್ಬೋದು ಹೋಗ್ತಾ ಇದ್ದಾರೆ ಮಾತಾಡಿಕೊಂಡು, ನಾನು ಬರ್ತೀನಿ ತಾತ, ನಾನು ಬರ್ತೀನಿ ತಾತ ಅಂತೇಳ್ಬಿಟ್ಟು. ಅದಕ್ಕೆ ನಮ್ಮ ಮಕ್ಳಿಗೆ ಇವತ್ತು ಕೂಲಿ ಕೊಡಬೇಕು ಚಿಕ್ಕಪ್ಪ ನೀನು, ನೋಡಿ ಎಷ್ಟು ಕೆಲಸ ಮಾಡಿದ್ದಾರೆ, ಅಲ್ಲಿಂದ ಕೂಡ ಬಲೆನೆಲ್ಲ ಇಟ್ಕೊಂಡ್ಬಂದಿದ್ದಾರೆ ನೀಟಾಗಿ ಅಂತ ಹೇಳ್ತಾ ಇದ್ದೆ. ಹ್ಞೂ ಕೊಡೋಣ ಹೇಳವ್ವ, ಪಾಪ ಇಷ್ಟು ಕಷ್ಟಪಟ್ಬಿಟ್ಟಿದ್ದಾರೆ ನಿಮ್ಮ ಮಕ್ಕಳು ಅಂತ ಚಿಕ್ಕಪ್ಪ ಹಂಗೆ ಕಾಮಿಡಿ ಮಾಡ್ಕೊಂಡು ಮುಂದ್ಗಡೆ ಹೋಗ್ತಾಯಿದ್ರು. ಇಲ್ಲಿ ಚಿಕ್ಕಮ್ಮ ನೋಡಿ ಎಲ್ಲ ಸುತ್ಕೊಂಡು ನೀಟಾಗಿ ಬರ್ತಾಯಿದ್ದಾರೆ. ಸ್ವಲ್ಪ ಸಿಕ್ಬಿದ್ಬಿಟ್ರಂತೂ ಭಾರಿ ಕಷ್ಟ ಫ್ರೆಂಡ್ಸ್ ಇದು, ಮತ್ತೆ ಬಿಡಿಸೋದಕ್ಕೆಲ್ಲ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಮತ್ತು ಈ ಥರ ಇದು ಅರ್ಶಿನ ಕಲರ್ ದಾರ ಕಾಣಿಸುತ್ತಲ್ಲ, ಅದ್ರ ಥರನೇ ಇನ್ನೊಂದು ಸತಿ ಅದಕ್ಕೆ ಅಂದರೆ ಅದು ಅದರೊಳಗೆ ತೂರಿಸ್ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ರು. ಇನ್ನು ಚಿಕ್ಕಮ್ಮ ಬಂದು ಇನ್ನು ಇಲ್ಲಿ ಬಂದು ಮಾವಿ ಅಂದರೆ ಪರಂಗಿ ಹಣ್ಣಿತ್ತು ನಮ್ಮ ಮನೆಗೆ, ಚಿಕ್ಕಮ್ಮ ಬಂದು ತೊಗೊಂಡು ಬಂದಿದ್ದಾರೆ ಮಕ್ಕಳಿಗೆ ಕೆತ್ಕೊಡೋಣ ಅಂತ ಹೇಳ್ಬಿಟ್ಟು. ತುಂಬ ಇಷ್ಟಪಟ್ಟು ತಿಂತಾರೆ. ಅಂದರೆ ಪರಂಗಿ ಹಣ್ಣಂತೂ ಸಖತ್ತು ಸ್ವೀಟ್ ಇದೆ ಇದು. ಎಷ್ಟು ಚೆನ್ನಾಗಿದೆ ಅಂದರೆ ಯಪ್ಪ, ಎಷ್ಟು ತಿಂದರೂ ಕೂಡ ಇನ್ನು ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿದೆ, ರುಚಿಯಾಗಿರುತ್ತೆ ಇದು. ಅದಕ್ಕೆ ಈ ಹುಡುಗರಿಗಂತೂ ತುಂಬ ಇಷ್ಟ. ಪರಂಗಿ ಹಣ್ಣಂದರೆ ಸಾಕು, ನನಗೆ ಬೇಕು ನನಗೆ ಬೇಕು ಅಂತ ಇರ್ತಾರೆ, ಅಷ್ಟು ಚೆನ್ನಾಗಿದೆ ಇದು ಸ್ವೀಟಾಗಿ. ಇನ್ನು ಅದಕ್ಕೆ ಚಿಕ್ಕಮ್ಮ ಬಂದು ತೊಗೊಂಬಂದಿದ್ರಂತೆ ಚಿಕ್ಕಪ್ಪ. ಅದಕ್ಕೆ ಒಂದು ಸ್ವಲ್ಪ ಗಟ್ಟಿ ಇತ್ತು, ಇವಾಗಲೇ ತಿನ್ಬಿಡೋಣ, ಇಲ್ಲಾಂದರೆ ಸ್ವಲ್ಪ ಹಣ್ಣಾದ್ರಂತೂ ಹುಳ ಆಗ್ಬಿಡ್ತಾವಂತ ಹೇಳಿ ಇನ್ನು ಕಟ್ ಮಾಡ್ಕೊಡ್ತಾ ಇದ್ದಾರೆ. ಆಗ ಇನ್ನು ಕಟ್ ಮಾಡಿ ಇನ್ನು ತಿಂದ್ಬಿಟ್ಟು <laughs> ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಸಂಜೆ ಫ್ರೆಂಡ್ಸ್ ಇದು ಏನು ಗೊತ್ತಾ, ಮನೇಲಂತೂ ನನಗೆ ನೀಟಾಗಿ ವೀಡಿಯೋಸ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಕೆಲಸ ಮಾಡಿದ್ದೆಲ್ಲ. ಅಲ್ಲಿ ಆಗಿದ್ರೆ ಟ್ರೈಪೋಡ್ ಇತ್ತು ನನಗೆ, ಎಲ್ಲಾದರೂ ಇಟ್ಕೊಂಡು ನನ್ನ ಕೆಲಸ ಆರಾಮ್ಸೆ ಮಾಡೋದನ್ನು ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ಬಟ್ ಇಲ್ಲಿ ಆ ಥರ ಆಗ್ತಾ ಇಲ್ಲ. ಅದಕ್ಕೋಸ್ಕರ ತೆಗೆದ್ರೆ ನಾನೇ ಸ್ವಲ್ಪ ವೀಡಿಯೋ ತೆಗಿಬೇಕು, ಇಲ್ಲಾಂದರೆ ಇಲ್ಲವೇ ಇಲ್ಲ. ಅದಕ್ಕೆ ಸ್ವಲ್ಪ ಇದಾಗ್ತಾ ಇದೆ. ಇಲ್ಲಾಂದರೆ ಎಲ್ಲ ಕೂಡ ನಾವು ಬೆಳಗ್ಗೆಯಿಂದ ಸಂಜೆವರೆಗೆ ಏನು ಕೆಲಸ ಮಾಡ್ತೀವಿ ಅನ್ನೋದು ಕೂಡ ಎಲ್ಲ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೆ. ಬಟ್ ಇಲ್ಲಿ ವೀಡಿಯೋಸೇ ಮಾಡೋಕ್ಕಾಗ್ತಿಲ್ಲ ನನಗೆ ಸರಿಯಾಗಿ, ಅದಕ್ಕೇ. ಮತ್ತು ನೆಟ್ವರ್ಕ್ ಪ್ರಾಬ್ಲಮ್ ಅಂತೂ ಸಿಕ್ಕಾಪಟ್ಟೆ ಇದೆ ಫ್ರೆಂಡ್ಸ್. ಅದಕ್ಕೆ ಇನ್ನು ಸಂಜೆಗೆ ಬಂದು ಕುಕ್ ಸೆಪ್ ಮಾಡೋಣ ಅಂತ ಹೇಳ್ಬಿಟ್ಟು ಕುಕ್ ಸೆಪ್ ಎಲ್ಲ ರೆಡಿ ಮಾಡಿದ್ಲು. ಇನ್ನು ಸೊಪ್ಪಿತ್ತಲ್ಲ ಇನ್ನೊಂದು ಸ್ವಲ್ಪ, ಅದಕ್ಕೋಸ್ಕರ ಇನ್ನು ಕುಕ್ ಸೆಪ್ ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಿಸಿ ಮುದ್ದೆ, ಕುಕ್ ಸೆಪ್ಪು ಮತ್ತು ಅನ್ನ ಇಷ್ಟಕ್ಕೆ ಸಾಯಂಕಾಲಕ್ಕೆ ಮಾಡೋಣ, ಹೆಂಗೋ ಒಂದು ಟೈಮ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಮಾಡ್ತಾಯಿದ್ದಾಳೆ. ಈ ಕಡೆ ಬಂದುಬಿಟ್ಟು ಎಣ್ಣೆ ಸ್ವಲ್ಪ ಸೊಂಡಿಗೆ ಎಲ್ಲ ಡೀಪ್ ಫ್ರೈ ಮಾಡಿದ್ವಿ, ಅದಕ್ಕೆ ಎಣ್ಣೆ ಹಂಗೆ ಮಿಕ್ಕಿತ್ತು, ಅದನ್ನೇ ವೇಸ್ಟ್ ಮಾಡ್ದೇ ಅದನ್ನೇ ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಇನ್ನೂ ಸ್ವಲ್ಪ ಸೊಂಡಿಗೆ ಎಲ್ಲ ಕರಿಯೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದಾಳೆ. ತುಂಬ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಹಸಿ ಶೇಂಗಾ ಬೀಜ ಇರುತ್ತಲ್ವ, ಅದೆಲ್ಲ ಸ್ವಲ್ಪ ನೀಟಾಗಿ ರುಬ್ಬಿಟ್ಟು ಅದ್ರೊಳಗೆ ಮಿಕ್ಸ್ ಮಾಡಬೇಕು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬಿಸಿ ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಆ ಥರ ಎಲ್ಲ ಮಾಡ್ತಾ ಇರ್ತಾಳೆ. ಇನ್ನು ಮನೇಲಿ ಹೆಣ್ಮಕ್ಳದ್ದು ಭಾಳ ಇದು, ಅನ್ನ ಮುದ್ದೆ ಹೆಂಗೋ ಮಾಡಿಬಿಡ್ಬೋದು, ಈ ಸಾಂಬಾರ್ಗಂತೂ ಜೋಡ್ಸೋಕ್ಕೆ ಆಗಲ್ಲ ಫ್ರೆಂಡ್ಸ್, ಅಷ್ಟು ಕಷ್ಟ ಆಗ್ತಾ ಇರುತ್ತೆ. ಏನು ಮಾಡೋಣಪ್ಪ, ಸಂಜೆ ಆದರೆ ಏನು ಮಾಡೋಣ, ಬೆಳಗ್ಗೆ ಆದರೆ ಏನು ಮಾಡೋಣ ಅಂತೇಳ್ಬಿಟ್ಟು ಚಿಂತೆ. ಮನೆ ತುಂಬ ಸ್ವಲ್ಪ ಸೊಪ್ಪು ತರಕಾರಿ ಅದು ಇದ್ರಂತೂ ಟೆನ್ಷನ್ ಇರಲ್ಲ. ಅದಕ್ಕೋಸ್ಕರ ಇನ್ನು ನಮ್ಮ ಮನೇಲಿ ಬಂದ್ಬಿಟ್ಟು ಏನಂದರೆ ಇದು ಹುಳ್ಳಿ ಸಾರು ಮಾಡಿದ್ರಂತೂ ತಿನ್ನೋದೇ ಇಲ್ಲ. ಅಂದರೆ ತರಕಾರಿ ಸಾಂಬಾರಾಗಲಿ, ಇದು ಮೂಲಂಗಿ ಸಾಂಬಾರು ಮತ್ತು ಬದನೆಕಾಯಿ ಸಾಂಬಾರು, ಏನಾದರೂ ಈ ಥರ ಸಾಂಬಾರು ಐಟಮ್ ತರಕಾರಿ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ರಂತೂ ಮುಟ್ಟೋದೇ ಇಲ್ಲ ಫ್ರೆಂಡ್ಸ್. ಬೆಳಗ್ಗೆ ಹೆಂಗೆ ಮಾಡಿಟ್ಟಿರ್ತೀವೋ ಆ ಸಾಯಂಕಾಲ ಕೂಡ ಹಂಗೆ ಇರುತ್ತೆ. ಬರೇ ಅವ್ರಿಗೆ ಏನಂದರೆ ಬಸ್ಸಾರು ಬೇಕು, ಇಲ್ಲ ಮಸ್ಕಾಯಿ, ಈ ಥರ ಕ್ಯೂ ಸಾಂಬಾರು ಅದು ಇದು ಬೇಕಷ್ಟೇ. ಅಷ್ಟು ಮಾಡಿದ್ರೆ ಮಾತ್ರ ಚೆನ್ನಾಗಿ ತಿಂತಾರೆ. ಈ ಥರ ಹುಳ್ಳಿ ಸಾರು ಏನಾದರೂ ಮಾಡಿದ್ರಂತೂ ಮುಟ್ಟೋದೇ ಇಲ್ಲ ಆ ಥರ. ಇನ್ನು ನಮ್ಮ ಮಾವಂತೂ ಆ ಥರ ಮಾಡಿದ ತಕ್ಷಣ ಏನಾದರೂ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಏನಾದ್ರು ಸ್ವಲ್ಪ ಹುರ್ಕೊಂಡ್ಬಿಟ್ಟು ಕಿವುಚ್ಕೊಬಿಡ್ತಾರೆ, ಆ ಥರ ಮಾಡ್ತಾ ಇರ್ತಾರಲ್ಲ, ಇನ್ನು ಏನು ಮಾಡೋಕ್ಕಾಗುತ್ತೆ ಹೇಳಿ ಅಂತೇಳ್ಬಿಟ್ಟು ಅಷ್ಟೇ. ಇನ್ನು ಬೆಳ್ದಣ್ಣು ಕೂಡ ಮಸ್ತ್ ಇದಾವೆ, ಸಿಕ್ಕಾಪಟ್ಟೆ ಬೆಳ್ದಣ್ಣು. ಇನ್ನು ಅಂಗನವಾಡಿಯಲ್ಲಿ ಬೆಲ್ಲ ಕೊಟ್ಟಿರ್ತಾರಲ್ವ, ಅದಂತೂ ತುಂಬ ಒಳ್ಳೆಯದು. ಅದು ಆರ್ಗ್ಯಾನಿಕ್ ಬೆಲ್ಲ, ಚೆನ್ನಾಗಿರುತ್ತೆ ಅದು ಟೇಸ್ಟ್ ಕೂಡ ಒಂಥರ. ಕೆಲವ್ರು ತಿಂತಾರೆ, ಕೆಲವ್ರು ತಿನ್ನಲ್ಲ. ಇನ್ನು ಬೆಲ್ದಣ್ಣನಿಗೆ ಮಿಕ್ಸ್ ಮಾಡಿ ತಿಂದ್ರಂತೂ ತುಂಬ ಚೆನ್ನಾಗಿರುತ್ತೆ ಅದು. ಇನ್ನು ಅದು ಕೂಡ ಸಂಜೆ ಟೈಮ್ ಎಲ್ಲ ಕಲಿಸ್ಕೊಟ್ಟು ಮಕ್ಕಳಿಗೆ ತಿನ್ನಿಸಿದ್ವಿ. ಇನ್ನು ನಾವು ಕೂಡ ತಿಂದ್ವಿ. ಇನ್ನು ತೋಟಕ್ಕೆ ಬರಬೇಕಲ್ಲ, ಟೈಮ್ ಕೂಡ ಆಗಿತ್ತು. ಇನ್ನು ಬಾಕ್ಸ್ ಎಲ್ಲ ಕಟ್ಕೊಂಡ್ಬಿಟ್ಟು ಇನ್ನು ಬಂದ್ವಿ. ಇಲ್ಲಿ ಬಂದ ತಕ್ಷಣವೇ ಇನ್ನು ನನ್ನ ಮಗಂದು ಡ್ಯಾನ್ಸು ಸ್ಟಾರ್ಟ್ ಆಗುತ್ತೆ, ಆ ತಂದೆ ಮಗಂದು ಇಬ್ಬರದು. ಇನ್ನು ಬಂದ ತಕ್ಷಣ ಇನ್ನೇನು ಕೆಲಸ ಇರಲ್ಲಲ್ವ, ಎಲ್ಲನೂ ಮುಗಿಸ್ಕೊಂಡ್ಬಿಟ್ಟಿರ್ತಾರೆ. ಇನ್ನು ನಮ್ಮ ಗುಂಡನ ಹತ್ರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು, ಆಟ ಆಡೋದು, ಇನ್ನು ಅವನಿಗೆ ಊಟ ಮಾಡಿಸೋದು, ನಾವು ಊಟ ಮಾಡೋದು, ಮಲ್ಕೊಳ್ಳೋದು, ಇಷ್ಟೇ ಇರುತ್ತೆ ಅಷ್ಟೇ. ಇನ್ನು ಬೆಳಗ್ಗೆ ಎದ್ರೆ ಸ್ವಲ್ಪ ಕೆಲಸಗಳಿರುತ್ತೆ. ಅವ್ರಿಗೆ ಸ್ವಲ್ಪ ಶೆಡ್ ಹತ್ರ ಅಂದರೆ ಹಸುಗಳೆಲ್ಲ ಇದಾವಲ್ವ, ಹಸುಗಳು ಮತ್ತು ಪಟ್ಲಿ ಮರಿಗಳೆಲ್ಲ ಇದಾವಲ್ವ, ಅಲ್ಲ ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ. ಇನ್ನು ಮನೆಗೆ ಹೋಗೋಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ. ಇನ್ನು ಅಲ್ಲಿ ಒಂದು ಸ್ವಲ್ಪ ಹಲ್ಲಿ ಇತ್ತು, ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಇತ್ತು. ನಮ್ಮ ಗುಂಡು ನೋಡ್ಕೊಂಬಿಟ್ಟ, ಪಾಪ ಪಾಮು ಇದೆ ಪಾಮು ಇದೆ ಅಂತ ಹೇಳ್ತಾ ಇದ್ದ. ಅದಕ್ಕೆ ನಮ್ಮ ಮನೆಯವ್ರು ಅದನ್ನ ಓಡಿಸ್ತಾ ಇದ್ದಾರೆ. ಇದು ಸೌಂಡ್ ಜೋರಾಗಿ ಇಟ್ಟ ತಕ್ಷಣವೇ ಅದು ಕಡೆಗೆ ಬಂದುಬಿಡ್ತು, ಅದ್ರೊಳಗೆ ಇತ್ತೇನು ಅನಿಸುತ್ತೆ. ಇನ್ನು ಬಂದುಬಿಡ್ತು ಕಡೆಗೆ. ಹಂಗೆ ಸದ್ಯ ಅವ್ನು ನೋಡ್ಕೊಂಡ, ಪಾಪ ಪಾಮಿದೆ ಪಾಮಿದೆ ಅನ್ನೋದಕ್ಕೆ ಇನ್ನು ತಗೊಂಡು ಇದು ಮಾಡ್ತಾ ಇರ್ತಾರೆ. ಇಷ್ಟೇ ಫ್ರೆಂಡ್ಸ್, ಇದು ಚಿಕ್ಕ ರೂಮು, ಅಂದರೆ ಸ್ವಲ್ಪ ಚಿಕ್ಕದಂದ್ರೆ ಅಷ್ಟು ಚಿಕ್ಕದಿಲ್ಲ, ಮೀಡಿಯಮ್ ರೂಮ್ ಇದೆ. ಇಲ್ಲಿ ಅಷ್ಟೇ ಏನು ಅಡ್ಗೋಡೆ ಏನು ರೂಮು ಏನಿಲ್ಲ. ಆ ಕಡೆ ಡೋರ್ ಕಾಣಿಸ್ತಿದೆ ಅಲ್ವಾ, ಅದು ಬಂದುಬಿಟ್ಟು ಬಚ್ಚಲ್ ರೂಮ್, ಅದು ಅಟ್ಯಾಚ್ ಬಾತ್ರೂಮ್ ಇದೆ. ಈ ಕಡೆ ಬಂದು ಒಂದು ಹಾಲ್ ಥರ ಇದೆ ಅಷ್ಟೇ. ಇನ್ನು ನಾವೊಂದು ಸ್ವಲ್ಪ ಬಟ್ಟೆ ಅವು ಇವು ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ. ಇನ್ನು ಬೆಡ್ಶೀಟಲ್ಲಿ ಇಲ್ಲೇ ಮಡ್ಚಿಟ್ಟಿದ್ದೀವಿ. ಇನ್ನು ಸಾಂಗ್ ಕೂಡ ಹಾಕಿದ್ರು, ಇನ್ನು ಸಾಂಗ್ ಕೇಳ್ಕೊಂಡು ಸುಮ್ಮನೆ ಉಳ್ಕೊಂಡಿದ್ದೆ ಅಷ್ಟೇ. ಆಮೇಲೆ ಊಟ ಮಾಡೋಣ ಒಂದು 8:30 ಹಂಗೆ ಅಂತೇಳ್ಬಿಟ್ಟು ಇನ್ನು ಬಟ್ಟೆ ಕೂಡ ಎಲ್ಲ ಆಚೆ ಈಚೆ ಆಗಿದ್ದು ಅವೆಲ್ಲ ಮಡ್ಚಿ ನೀಟಾಗಿ ಇಡೋಣ ಅಂತೇಳ್ಬಿಟ್ಟು ಎಲ್ಲ ಒಂದು ಹತ್ರನೇ ಇಟ್ಟಿದ್ದೆ. ಇನ್ನು ಕವರಲ್ಲೆಲ್ಲ ಕಾಣಿಸುತ್ತಲ್ಲ, ಇನ್ನು ನಮ್ಮ ಮನೆಯವ್ರದ್ದು ಬಟ್ಟೆ ಎಲ್ಲ ಯಾವಾಗಲೂ ಕೂಡ ಇಲ್ಲೇ ಇರುತ್ತೆ. ಇನ್ನು ದಿನಕ್ಕಂತೂ ಒಂದು 10 ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ತೋಟ ನೋಡೋದಕ್ಕೆ. ಇಲ್ಲಿ ಸೇಲ್ಗೆ ಇಟ್ಟಿದ್ದಾರಲ್ವ ತೋಟ, ಅದಕ್ಕೋಸ್ಕರ. ಇನ್ನು ಯಾವಾಗ ಇದಾಗುತ್ತೋ ಗೊತ್ತಿಲ್ಲ. ತುಂಬ ರೇಟ್ ಇಟ್ಟಿದ್ದಾರೆ. ಇದು ಬಂದು 1 ಎಕರೆ ಬಂದು 25 ಲಕ್ಷ ಇಟ್ಟಿದ್ದಾರೆ. ಅದಕ್ಕೆ ಬಂದು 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 ಹೋಗ್ತಾ ಇದ್ದಾರೆ. ಅದು ಫೈನಲ್ ಏನಾಗುತ್ತೋ ಗೊತ್ತಿಲ್ಲ. ಇನ್ನು ಊಟ ಎಲ್ಲ ಆಯಿತು. ಇನ್ನು ಊಟ ಎಲ್ಲ ಮುಗಿಸ್ಬಿಟ್ಟು ಇವಾಗ ಗುಂಡನ್ನ ಮಲಗಿಸ್ತಾ ಇದ್ದೀನಿ. ಈ ಥರ ಕಟ್ಟಿದ್ದೀವಿ ಚೋಲಿ ನಾವು. ಮೇಲ್ಗಡೆಯಿಂದ ಕಟ್ಟೋದಕ್ಕೆ ಮೇಲೆ ಏನು ಇಲ್ಲ, ಒಂಥರ ಕೊಕ್ಕಿ ಆ ಥರ ಎಲ್ಲ ಏನೂ ಹಾಕಿಲ್ಲ. 2 ಫ್ಯಾನ್ ಇದೆ ಅಷ್ಟೇ ಮೇಲೆ, ಕೆಳಗೆ ಏನು ಕೂಡ ಇಲ್ಲ. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಈ ಥರ ಸೀರೆ ತೊಗೊಂಡು ಆ ಕಡೆ ಗೂಡಿಗೆ ಮತ್ತು ಈ ಕಡೆ ಗೂಡಿಗೆ ಎರಡದಕ್ಕೂ ಅಟ್ಯಾಚ್ ಮಾಡಿ ಕಟ್ಬಿಟ್ಟಿದ್ದೀನಿ. ಈ ಥರ ಬೆಡ್ಶೀಟ್ ಹಾಕಿ ಚೆನ್ನಾಗಿ ಮೆತ್ತಗಿರುತ್ತೆ ಬೆಡ್ಶೀಟು, ಚೆನ್ನಾಗಿ ಮಲ್ಕೊಳ್ತಾನೆ. ಬೆಳಗ್ಗೆ ಆಗೋವರೆಗೂ ಕೂಡ ಕೆಳಕ್ಕೆ ಇಳಿಯಲ್ಲ, ಅಲ್ಲೇ ಮಲ್ಕೊಂಡ್ಬಿಟ್ಟಿರ್ತಾನೆ. ಅದಕ್ಕೆ ಈ ಥರ ಚೆನ್ನಾಗಿದೆ, ಅವನಿಗೆ ಇಷ್ಟ ಆಗುತ್ತೆ ಅನಿಸುತ್ತೆ, ಆರಾಮ್ಸೆ ಮಲ್ಕೊತಾನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್.